Hi hello welcome to my YouTube channel Kamadhenu Kannada Vlogs. ನಾನು ನಿಮ್ಮ ವಾಸಂತಿ ಮನೆ ಮಗಳು. ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ನಾನು ಬೇಗ ಏಳ್ತೀನಿ ಅಂತ ನಿಮಗೂ ಎಲ್ಲ ಗೊತ್ತು. ಎಲ್ಲ ಕೆಲಸ ಮುಗಿಸಿ ಮನೆ ಕ್ಲೀನ್ ಮಾಡಿ ತಿಂಡಿ ಮಾಡಿಬಿಡೋಣ ಫಸ್ಟು, ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂದ್ಬಿಟ್ಟು ಬಿಸಿಬೇಳೆ ಬಾತ್ ಮಾಡಿ ಅಡುಗೆನೂ ಮಾಡೋಣ ಅಂದ್ಬಿಟ್ಟು ಮಳೆ ಹುಳಿಕಾಳು ತಂದಿದ್ದೆ. ಮಳೆ ಹುಳಿಕಾಳು ಉಪ್ಸಾರನ್ನ ಖಾರ ಇತ್ತು, ಉಪ್ಸಾರು ಮಾಡಿಟ್ಬಿಟ್ಟು ಅವ್ರಿಗೆ ನನ್ನ ಮಗನಿಗೆ ಮಧ್ಯಾಹ್ನಕ್ಕೆ ಪಪ್ಪಾಯಿ ಮತ್ತು ಬನಾನಾನ ಎರಡನ್ನೂ ಬಾಕ್ಸಿಗೆ ಹಾಕ್ದೆ ಇಬ್ಬರಿಗೂ. ಒಬ್ಬ ಏನು ಪಪ್ಪಾಯಿ ಇಷ್ಟಪಡಲ್ಲ, ನನ್ನ ಚಿಕ್ಕವನಿಗೆ ತುಂಬ ಇಷ್ಟ. ಅವನಿಗೆ ಬಾಕ್ಸ್ಗೆ ಹಾಕ್ಬಿಟ್ಟು ನಾನು ದೊಡ್ಡವನ್ನ ಕಳಿಸ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಬೇಗ ಮನೇಲೆಲ್ಲ ಎಲ್ಲ ಪೂಜೆ ಮುಗಿಸ್ಕೊಂಡೆ ಫಸ್ಟು. ಪೂಜೆ ತುಂಬ ಚೆನ್ನಾಗಾಯಿತು ಮನೇಲಿ. ಬೇಗನೆ ಪೂಜೆ ಮುಗಿಸ್ಕೊಂಡೆ, ಯಾಕೆಂದರೆ ನೆನ್ನೆನೇ ಹೇಳಿದರು ಬೇಗ ಬರಬೇಕು ಸ್ಕೂಲ್ಗೆ ಅಂದ್ಬಿಟ್ಟು. ಇನ್ನು ಅಲ್ಲಿನೂ ಆನ್ the way ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಾನು ನನ್ನ ಚಿಕ್ಕ ಮಗ ಹೋದೋ ನಾರಾಯಣ ಸ್ವಾಮಿ ದೇವಸ್ಥಾನ. ಅಲ್ಲಿ ಸಿಕ್ಕಾಪಟ್ಟೆ ಕ್ಯೂ ಇತ್ತು ಪಾಪ, ಆದರೂ ನಾನು ಕೇಳಿದ ಏಟ್ಗೆನೆ ಅವರು ಬಿಟ್ಕೊಟ್ರು. ತುಂಬ ಚೆನ್ನಾಗಿ ದೇವ್ರನ್ನ ಅಲಂಕಾರ ಮಾಡಿದರು. ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಪ್ರಸಾದ ಸಿಕ್ತು ಅಲ್ಲಿ ನಮಗೆ, ಕೇಸರಿ ಬಾತು ಲಾಡು ಪ್ರಸಾದ ಸಿಕ್ತು. ಅದು ನನ್ನ ಚಿಕ್ಕ ಮಗ ತಿಂದ, ನಾನು ತಿನ್ನೋಕ್ಕೆ ಟೈಮ್ ಆಗಲಿಲ್ಲ, ಸ್ಕೂಲಲ್ಲಿ ಲೇಟ್ ಆಗಿಬಿಡುತ್ತೆ ಸೈನ್ ಹಾಕೋದು ಅಂದ್ಬಿಟ್ಟು ಹೊರಟ್ಬಿಟ್ಟೆ.
ಅಲ್ಲಿಂದ ಸ್ಕೂಲ್ಗೆ ಹೋದೋ.
ಸ್ಕೂಲಲ್ಲಿ ನಮ್ಮ ಕೊಲೀಗೊಬ್ಬರು ಹಳ್ಸಿನ ಹಣ್ಣು ತಂದಿದ್ದರು, ಚೆನ್ನಾಗಿತ್ತು. ಈ ಸೀಸನಲ್ಲೂ ಹಲಸಿನ ಹಣ್ಣು ಸಿಕ್ತು, ತುಂಬ ಚೆನ್ನಾಗಿತ್ತು. ಮತ್ತು ಸಂಜೆ ಸ್ಕೂಲ್ ಮುಗಿಸ್ಕೊಂಡು ಸಂಜೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ತುಂಬ ಹಳೇ ದೇವಸ್ಥಾನ. ಸಂಜೆ ಎಲ್ಲ ಸ್ಕೂಲೆಲ್ಲ ಮುಗೀತು. ನನ್ನ ಮಕ್ಕಳದು ಬ್ಯಾಗು ಲಂಚ್ ಬ್ಯಾಗೆಲ್ಲನೂ ವ್ಯಾನಿಗೆ ಇಡೋಣ ಅಂದ್ಬಿಟ್ಟು ನನ್ನ ದೊಡ್ಡ ಮಗ ಇಟ್ಟು ಬಂದ. ನನ್ನ ಚಿಕ್ಕ ಮಗುಗೆ ಅಷ್ಟು ಹೇಳಿದ್ದೀನಿ, ಹೋಗ್ಬೇಡ ವ್ಯಾನ್ಗೆ, ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ. ನನ್ನ ಹತ್ರ ಬಂದಾಗಲೂ ಅವ್ನಿಗೆ ಹೇಳಿದ್ದೀನಿ, ಆದರೆ ಅವನು ವ್ಯಾನ್ ಹತ್ತಿ ಹೊರಟೆ ಹೋಗೋನೆ, ನಾನೆಲ್ಲೋ ಕ್ಲಾಸಲ್ಲಿದ್ದಾನೆ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಆಮೇಲೆ ನೋಡಿದ್ರೆ ಅಲ್ಲೆಲ್ಲ ಸ್ಕೂಲ್ ಹತ್ರ ಎಲ್ಲೂ ಇರಲಿಲ್ಲ. ಆಗ ವ್ಯಾನ್ ಡ್ರೈವರ್ ಅವ ಅಣ್ಣಂಗೆ ಫೋನ್ ಮಾಡಿದಾಗ ವ್ಯಾನಲ್ಲಿ ಬಂದಿದ್ದಾನೆ ಅಂತ ಹೇಳಿದ್ರು. ಸರಿ ಇನ್ನೇನು ಅಂದ್ಬಿಟ್ಟು ಅಲ್ಲೇ ಅರ್ಧಕ್ಕೆ ಹೊರ್ಟೋಗಿತ್ತು ವ್ಯಾನು. ಆಯಿತು ನಮ್ಮೂರಲ್ಲಿ ಇಳಿಸಿ ಅಂತ ಹೇಳಿದೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ದೆ, ಅವರು ಇಳಿಸ್ಕೊಂಡಿದ್ರು ಅವನ್ನ. ನಮ್ಮ ಓರ್ಗಿತ್ತಿ ಮನೆ ಹತ್ರ ಇಳಿದು ಅಲ್ಲಿದ್ದ ಅವನು. ನಾನು ನನ್ನ ದೊಡ್ಡ ಮಗನ ಕರ್ಕೊಂಡು ನಾನು ದೇವಸ್ಥಾನಕ್ಕೆ ಹೋದೆ. ಅದು ದೇವಸ್ಥಾನ ಎಂಟುನೂರು ವರ್ಷದ ಹಳೇ ದೇವಸ್ಥಾನ, ಅದೊಂದು ಟೂರಿಂಗ್ ಪ್ಲೇಸು ಸಹಿತ. ಹಳೇಬೀಡು ಬೇಲೂರು ಥರನೇ ಆ ದೇವಸ್ಥಾನ ಇರೋದು. ತುಂಬ ಚೆನ್ನಾಗಿದೆ. ಲಕ್ ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಸ್ಥಾನ ಅಂತ ಆ ದೇವರಿದೆ ಇಲ್ಲಿ.
ಏನು.
ತುಂಬಾ ತುಂಬ ಎಲ್ಲ ಒಂದೊಂದು ಥರ ಒಂದೊಂದು ಹೆಸ್ರಲ್ಲಿ ಆ ದೇವಸ್ಥಾನನ ಕರೀತಾರೆ. ನನ್ನ ಮಕ್ಕಳನ್ನಂತೂ ಇಷ್ಟು ಹತ್ರ ಇದ್ದರೂ ನಾನು ಕರ್ಕೊಂಡೇ ಹೋಗಿರಲಿಲ್ಲ. ತುಂಬ ದಿನ ಆಗ್ಬಿಟ್ಟಿತ್ತು, ತುಂಬ ದಿನ ಅಲ್ಲ, ಒಂದು ವರ್ಷನೇ ಆಗಿತ್ತು. ಇಲ್ಲಿ ಜಾತ್ರೆ ಎಲ್ಲ ನಡೆಯುತ್ತೆ. ನಾನು ಆ ಜಾತ್ರೆಗೆ ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ. ತುಂಬ ಕಡೆಯಿಂದಲೂ ಇಲ್ಲಿಗೆ ಬರ್ತಾರೆ ನೋಡೋಕ್ಕೆ ಅಂದ್ಬಿಟ್ಟು. ನಾವೇ ಹತ್ರ ಇದ್ದೀವಿ, ಹೋಗೋದೇ ಇಲ್ಲ. ಎಷ್ಟೊಂದು ನಮ್ಮೂರ ಅಕ್ಕಪಕ್ಕನೇ ತುಂಬ ಹಳೇ ದೇವಸ್ಥಾನ ಎಲ್ಲ ಇದೆ, ಟೂರಿಂಗ್ ಪ್ಲೇಸ್ ಇದೆ, ಮೇಲ್ಕೋಟೆ ಎಲ್ಲ ಇದೆ. ಎಲ್ಲೋ ವರ್ಷಕ್ಕೆ ಒಂದು ಸಲ ಹೋಗೋದಷ್ಟೇ.
ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಯಾರು ಫಸ್ಟ್ ಟೈಮ್ ಎಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಬನ್ನಿ, ಫುಲ್ ದೇವಸ್ಥಾನ ನಾನು ನಿಮಗೆ ತೋರಿಸ್ತೀನಿ.
ಒಂದೊಂದು ಕಲ್ಲಿನ ಕೆತ್ತನೆನೂ ಮಾತ್ರ ತುಂಬ ಚೆನ್ನಾಗಿ ಆ ಕಾಲದಲ್ಲೇ ಮಾಡಿದ್ದಾರೆ ದೇವಸ್ಥಾನದ ಒಳಗಡೆನೆ. ಇನ್ನು ಹೊರಗಡೆ ಅಂತೂ ಸೂಪರಾಗಿದೆ. ಇವತ್ತಲ್ಲಿ ಸ್ವರ್ಗದ ಬಾಗಿಲು ಸಹಿತ ಮಾಡಿದರು. ಮೇಲ್ಗಡೆ ದೇವ್ರನ್ನ ಕೂರಿಸಿ ಕೆಳಗಡೆ ನಾವೆಲ್ಲ ಹೋಗೋ ಥರ, ದೇವ್ರ ಕೆಳಗಡೆ ಹೋಗೋ ಥರ. ನಾನು ಬ್ಯಾಂಗ್ಳೂರಲ್ಲಿದ್ದಾಗ ನನ್ನ ಚಿಕ್ಕ ನನ್ನ ಮಗ ಚಿಕ್ಕವನು ದೊಡ್ಡವನು, ಆವಾಗ ಒಂದು ಸಲ ದೇವಸ್ಥಾನದಲ್ಲಿ ಸ್ವರ್ಗದ ಬಾಗಿಲು ಒಳಗಡೆ ಹೋಗಿದ್ದು. ಇಲ್ಲಿ ಮಾಡಿದರು. ನನಗೆ ನೋಡಿ ತುಂಬ ಖುಷಿ ಆಗ್ಬಿಡ್ತು. ನನ್ನ ಮಗ ಅಂತೂ ಒನ್ ಟೈಮು ಅದರೊಳಗಡೆ ಬಂದಿರಲಿಲ್ಲ ಯಾವಾಗಲೂ. ಇವತ್ತು ಅವ್ನು ಬಂದ, ಅವನಿಗೂ ಖುಷಿ ಆಯಿತು ನೋಡಿ. ನಮಗೂ ಅಲ್ಲಿ ತೀರ್ಥ ಪ್ರಸಾದ ಎಲ್ಲ ಸಿಕ್ತು. ಎಲ್ಲ ಇಸ್ಕೊಂಡು ಒಂದು ಹಂಗೇನೆ ದೇವಸ್ಥಾನ ಹತ್ರ ಒಂದು ಹತ್ತು ನಿಮಿಷ ಕೂತ್ಕೊಂಡು ಒಂದು ರೌಂಡ್ ಬರೋಣ ದೇವಸ್ಥಾನ ಅಂದ್ಬಿಟ್ಟು ಹೋದೋ. ಅಲ್ಲಿ ಒಂದೊಂದು ಕಲ್ಲಲ್ಲೂ ಒಂದು ಒಂದು ಕಲ್ಲಿದೆ, ಒಂದು ವಿಗ್ರಹ ಇದೆ. ಆ ವಿಗ್ರಹದ ಹತ್ರ ಒಂದು ಸೌಂಡ್ ಬರುತ್ತೆ. ಒಂದು ಹುಡುಗ ಮಾಡ್ತಿದ್ದ, ಅದು ನೋಡೋಣ ಅಂದ್ಬಿಟ್ಟೆ ಹೋದೆ. ಆ ಸೌಂಡು ಕೇಳಿಸ್ಕೊಳ್ಳಿ ನೀವು, ಕೇಳಿಸುತ್ತೆ. ನನ್ನ ಮಗನ ಕೈಲಿ ಹೊಡ್ಸಿದ್ದೀನಿ. ಆ ಇಡೀ ದೇವಸ್ಥಾನದಲ್ಲಿ ಅದೊಂದು ಇದರಲ್ಲಿ ಮಾತ್ರ ಆ ಕಲ್ಲಲ್ಲಿ ಆ ಶಿಲೆ ಇಟ್ಕೊಂಡಿರೋದು, ಅದು ಗದೆ, ಗದೆ ಅಲ್ಲ ಅದು ಕತ್ತಿ. ಆ ಕತ್ತಿಲಿ ಆ ಸೌಂಡ್ ಬರುತ್ತೆ, ಕೇಳಿಸ್ಕೊಳ್ಳಿ.
ಹಾಂ ಹಾಂ ಇದು ಹಾಂ ಬಾ. ಇಲ್ಲ ಕಣವ, ಒಂದೊಂದು ಕಲ್ಲು ಒಂದೊಂದು ಸೌಂಡ್ ಬರುತ್ತೆ, ಅದೆಲ್ಲ ಬರಲ್ಲ. ಆ ಕಡೆಯಿಂದ ವಿಡಿಯೋ ಮಾಡಿ ಇವಾಗ.
ಈ ಫುಲ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.